ಚಪ್ಪಾಳೆ ತಟ್ಟುವ ಮೂಲಕ ಎಲ್ಲರೂ ಖುಷಿಯನ್ನು ವ್ಯಕ್ತಪಡಿಸಬೇಕು. ಹುನಗುಂದ ತಾಲೂಕು ಮತ್ತು ಆಡಳಿತಾಧಿಕಾರಿ ಅಂಜುಮನ್ ಇಸ್ಲಾಂ ಇಳಕಲ್. ಮಾನ್ಯರೇ, ವಿಷಯ ಹದಿನೆಂಟು ವರ್ಷ ತುಂಬಿದ ಯುವಕರಿಗೆ ಅಂಜುಮನ್ ಎ ಇಸ್ಲಾಂ ಸಂಸ್ಥೆ ಇಳಕಲ್ ಇದರಲ್ಲಿ ಸಾಮಾನ್ಯ ಸದಸ್ಯರನ್ನಾಗಿ ಮಾಡಿ ಅಂಜುಮನ್ ಇಸ್ಲಾಂ ಸಂಸ್ಥೆಗೆ ಚುನಾವಣೆ ನಡೆಸಿ ಆಡಳಿತ ಮಂಡಳಿಗೆ ಚುನಾಯಿಸಬೇಕಂತ ಹೇಳಿ ನಮ್ಮ ವಿಷಯದ. ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಇಳಕಲ್ ನಗರದ ಅಂಜುಮನ್ ಇಸ್ಲಾಂ ಸಂಸ್ಥೆಯ ಸಂಸ್ಥೆಯು ಒಂದು ವಕ್ಫ್ ಸಂಸ್ಥೆಯಾಗಿ ನೋಂದಣಿಯಾಗಿರುತ್ತದೆ. ಕಳೆದ ಸುಮಾರು ವರ್ಷಗಳಿಂದ ಈ ಸಂಸ್ಥೆಗೆ ಚುನಾವಣೆ ನಡೆದಿದೆ. ಕೆಲವೇ ಕೆಲವು ವ್ಯಕ್ತಿಗಳ ಕೈಯಲ್ಲಿ ಆಡಳಿತ ನಡೆಯುತ್ತಿದೆ. ಈ ಸಂಸ್ಥೆಯ ಬೆಳವಣಿಗೆ ಬೆಳವಣಿಗೆಗೆ ಪ್ರಜ್ಞಾವಂತ ಯುವಕರ ಪಾಲ್ಗೊಳ್ಳುವಿಕೆ ತುಂಬಾ ಅವಶ್ಯಕವಿರುತ್ತದೆ. ಆದ ಕಾರಣ ಆಡಳಿತಾಧಿಕಾರಿಗಳು ತಾವು ಇಳಕಲ್ ನಗರದ ಹದಿನೆಂಟು ವರ್ಷ ತುಂಬಿದ ಎಲ್ಲ ಯುವಕರಿಗೆ ಮತದಾನದ ಹಕ್ಕು ನೀಡಿ ಚುನಾವಣೆ ನಡೆಸಿ ಆಡಳಿತ ಮಂಡಳಿಯನ್ನು ಚುನಾಯಿಸಲು ತಮ್ಮಲ್ಲಿ ವಿನಮ್ರ ವಿನಂತಿ. ಧನ್ಯವಾದಗಳೊಂದಿಗೆ ಇಳಕಲ್ ನಗರದ ಎಲ್ಲ ಯುವಕರು.
ಭಾಳ ಖುಷಿ ಆಯಿತು, ನೀವೆಲ್ಲ ಸನ್ಮಾನ ಮಾಡಿದ್ರಿ. ಆದರೆ ಇದನ್ನು ಯಾವುದು ಪೊಲಿಟಿಕಲ್ ಆಗಿ ನೀವು ಯಾವುದು ತಗೋಬಾರ್ದು. ಫಸ್ಟ್ ಪಾಯಿಂಟ್ ಹೇಳ್ತಾ ಇದ್ದೇನೆ. ಸರ್ಕಾರ ಒಂದು ನಮಗೆ ಆರ್ಡರ್ ಮಾಡಿ ಒಂದು ಡೈರೆಕ್ಷನ್ಸ್ ಕೊಟ್ಟಿದೆ. ಆ ಡೈರೆಕ್ಷನ್ಸ್ ಏನಿದೆ ಸರ್ಕಾರದ್ದು, ಆ ಡೈರೆಕ್ಷನ್ಸ್ ಅಡಿಯಲ್ಲಿ ನಾವು ಕೆಲಸ ಮಾಡಬೇಕಾಗುತ್ತೆ. ಆಯ್ತಾ? ಎಲ್ಲರೂ ಯಾವುದು ಭೇದ ಭಾವ ಇರಬಾರ್ದು ನಿಮ್ಮಲ್ಲಿ, ಯಾವುದು ಭೇದ ಭೇದ ಭಾವ ಇಟ್ಕೋಬಾರ್ದು. ಫಸ್ಟ್ ಆಫ್ ಆಲ್ ನಿಮ್ಗೆ ಹೇಳ್ತಾ ಇದ್ದೀನಿ, ಎಲ್ಲರೂ ಒಗ್ಗಟ್ಟಾಗಿರ್ಬೇಕು. ಸಮಾಜನ ಹೆಂಗೆ ಕಟ್ಟಬೇಕು ಅಂತ ನೀವೆಲ್ಲರೂ ಯೋಚನೆ ಮಾಡಬೇಕು. ಅದನ್ನು ಬದಲಾಗಿ ಒಡಿಬೇಕು ಅಂತ ಹೆಂಗೆ ಯೋಚನೆ ಮಾಡಬಾರ್ದು ಯಾರಾಗಲಿ. ಓಕೆ, ಸೊ ಆ ನಿಟ್ಟಿನಲ್ಲಿ ಈ ಅಂಜುಮನ್ ಸಂಸ್ಥೆ ಅಡಿಯಲ್ಲಿ ಬರುವಂಥ ಏನೇನಿದಾವೆ ಎಲ್ಲದಕ್ಕೂ ಒಂದು ಡೆವಲಪ್ಮೆಂಟ್ ಪ್ರೋಗ್ರೆಸ್ ಮಾಡುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡಿ ಶ್ರಮ ವಹಿಸೋಣ. ಹಾಗೆಯೇ ಸರ್ಕಾರ ಒಂದು ಡೈರೆಕ್ಷನ್ಸ್ ಕೊಟ್ಟಿದೆ, ಇದಕ್ಕೊಂದು ಚುನಾವಣೆ ಮಾಡಿ ಇದನ್ನು ಮಾಡಬೇಕು ಅಂತ ಹೇಳಿ. ಸೊ ಆ ಕಾರ್ಯವನ್ನು ಕೂಡ ಏನು ಡೈರೆಕ್ಷನ್ಸ್ ಇದೆ, ಏನು ಕಾನೂನು ಇದೆ, ಕಾನೂನು ಪ್ರಕಾರವಾಗಿ ನಾವು ಮಾಡ್ತೀವಿ. ಧನ್ಯವಾದಗಳು.